ಕನ್ನಡ ಅರ್ಥ ಆಗೋದು, ಕನ್ನಡ ಮಾತಾಡ್ರ ಮಾಸ್ತಿ. ಹಾ ನೋಡಿ ಹೆಂಗ್ ನೋಡ್ತಾ ಇದ್ದಾನೆ. ಹಾಯ್, ಎಷ್ಟು ಚೆನ್ನಾಗಿ ಕೋಡಿದೆ.
ಫೈಟಿಂಗ್ ಮಾಡ್ಬೇಕಾದ್ರೆ ಆನೆ ಬಂದು ಚುಚ್ಚಿದ್ರೆ ಅಷ್ಟೇ.
ಏನ್ ಲುಕ್ ನೋಡಿ, ಟೆರರ್ ಲುಕ್ ಇದೆ. ಹಾ ಅದೇ ಸಕ್ಕ ಶೇಪ್ ಇದೆ. ಅದಕ್ಕೆ ಕಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟವ್ರೆ. ಓ ಕಾಡಾನೆ ಜೊತೆ.
ಯಾಕೆ ಹಾಕ್ತಾರೆ? ನಾಲ್ಕಾನೆ ಇಲ್ಲೇ.
ಸೂಪರ್ ಬಾಯ್ ಮಾಡ್ದ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬಂದಿದ್ದೀನಿ. ವೀಕೆಂಡ್ಸ್ ಇರೋದ್ರಿಂದ ನೋಡ್ತಿರ್ಬೋದು ಕ್ಯೂ, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಮಾತ್ರ 4 ಗಂಟೆಗೆ ಓಪನ್ ಆಗಬೇಕಾದ ಸೆಂಟ್ರಿಗೆ ಆಗಲೇ ಕ್ಯೂ ಅಲ್ಲಿವರೆಗೂ ಇತ್ತು. ನಾನು ಬಹಳ ಹಿಂದೆ ಇದ್ದೆ, ಸ್ವಲ್ಪ ಈಗ ಮುಂದೆ ಬಂದಿದ್ದೀನಿ. ಸೊ ಟಿಕೆಟ್ ಬಂದು ವೀಕೆಂಡ್ಸಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, 210 ರೂಪಾಯಿ ಆಗುತ್ತೆ. ಮತ್ತು ಎರಡು side boat pickup and drop ಇರುತ್ತೆ. ನಮ್ಮ ಬೋಟ್ ಇವಾಗ ಬಂದಿದೆ, ನಾನು ಇವಾಗ ಹೋಗಿ ಬೋಟಲ್ಲಿ ಹತ್ಕೊಳ್ತೀನಿ. ಸೊ ಇಲ್ಲಿಂದ ನಾನು ತುಂಬ ದೂರ ಇಲ್ಲ, ಜಸ್ಟ್ ಒಂದು 200 ಮೀಟರ್ಸ್ ಇರುತ್ತೆ. ಸೊ ಆ ಬೋಟನ್ನು ನಾವು ದಾಟಿ ಆ ಕಡೆ ದಡಕ್ಕೆ ಹೋದರೆ ನಮಗೆ ದುಬಾರಿ ಎಲಿಫೆಂಟ್ ಕ್ಯಾಂಪ್ ಸಿಗುತ್ತೆ. ಸೊ ಬೋಟಿಂಗ್ ಚಾರ್ಜ್ ಇನ್ಕ್ಲೂಡ್ ಆಗಿದೆ. ವೀಕೆಂಡ್ಸಲ್ಲಿ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ವೀಕ್ ಡೇಸಲ್ಲಿ ನಿಮಗೆ ಕೇವಲ 180 ರುಪೀಸ್ ಇರುತ್ತೆ, ಇನ್ಕ್ಲೂಡಿಂಗ್ ಬೋಟಿಂಗ್ ಚಾರ್ಜಸ್ ಕೂಡ ಅಪ್ ಆ್ಯಂಡ್ ಡೌನು. ಸೊ ಹಾಗೆ ನಾವು ಬೋಟಲ್ಲಿ ಕೂತ್ಕೊಂಡು ನಾವು ಆ ಕಡೆ ದಾಟೋಣ ಅಂತ ಹೊರಟಿದ್ದೀವಿ. ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು. ನಾನು ಹೊರಟಾಗ ಆಲ್ಮೋಸ್ಟ್ 5 ಗಂಟೆ ಆಗಿತ್ತು. ಸೊ ಮಳೆ ಬರೋ ಮೋಡ ಇರೋದ್ರಿಂದ ಸ್ವಲ್ಪ ನಮಗೆ ಲೈಟಿಂಗಲ್ಲಿ ಸ್ವಲ್ಪ ಡಾರ್ಕ್ ಇತ್ತು, ಬಟ್ ಸ್ಟಿಲ್ ಓಕೆ. ಇಲ್ಲಿ ಕಾಯಾಕಿಂಗ್ ಎಲ್ಲ ಇರುತ್ತೆ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಕೂಡ ಇದೆ. ನಿಮ್ಗೆ ಇಷ್ಟ ಇದ್ದರೆ ಅದೆಲ್ಲ ಮಾಡ್ಬೋದು. ನೋಡಿ, ಕಾಯಾಕಿಂಗ್ ಮಾಡ್ತಾ ಇದ್ದಾರೆ. ಸನ್ಸೆಟ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ನದಿನ ಸ್ವಲ್ಪ ನಾವು ದಾಟಿದ್ರೆ ಇಲ್ಲಿ ಕಾಣ್ತಿದ್ದಿಲ್ಲ ರೂಟು, ಅದೇ ನಾವು ಹೋಗ್ಬೇಕಾಗಿರೋ ಜಾಗ ದುಬಾರೆ ಎಲಿಫೆಂಟ್ ಕ್ಯಾಂಪ್. ನೋಡಿ, ಈಗ ಪಿಕಪ್ ಮಾಡ್ಕೊಂಡು ಬರ್ತಿದ್ರು ಆ ಕಡೆಯಿಂದ. ಸೊ ಅವ್ರದ್ದೆಲ್ಲ ಮುಗ್ದಿದೆ. ನಾವು ನೋಡ್ತಿರೋಂಥ ಇದು ಎಂಟ್ರೆನ್ಸ್ ಬಂದು ಇಲ್ಲಿರುತ್ತೆ. ಸೊ ನಾವು ಇಲ್ಲಿ ಬಂದು ಈ ಕಡೆ ಸೇರಿದ ಮೇಲೆ ಇಲ್ಲಿಂದ ನಾವು ಎಂಟ್ರೆನ್ಸ್ ತೊಗೊಂಡು ಒಳಗೆ ಹೋದರೆ ನಮಗೆ elephant camp ಸಿಗುತ್ತೆ. ಕ್ಯಾಂಪ್ ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ನಮಗೆ ಫಸ್ಟ್ ಸಿಕ್ಕಿದೆ ಎಲಿಫೆಂಟೇ ಅಯ್ಯಪ್ಪ ಆನೆ. ಇಲ್ಲೆಲ್ಲ ಕೂತ್ಕೊಂಡಿದ್ರು. ನಾನು ಕೇಳಿದೆ, ಯಾವ್ದು ಸರ್ ಈ ಆನೆ ಕಂಜನ್ನ ಅಂತ. ಅವ್ರು ಹೇಳಿದ್ರು ಕಂಜನ್ನು ಮತ್ತು ಧನಂಜಯ ಮಾವುತರು ಮನೆ ಹತ್ರನೇ ಕಳಿಸಿದ್ದಾರೆ. ಯಾಕಂದರೆ ನೀವು ನೋಡ್ದಿರ್ಬೋದು ಲಾಸ್ಟ್ ಟೈಮೆಲ್ಲ ಸಿಕ್ಕಾಪಟ್ಟೆ ಅವರಿಬ್ಬರು ಗಲಾಟೆ ಮಾಡ್ಕೊಂಡಿದ್ರು. ಅದಕ್ಕೆ ಮಾವುತರು ಮನೆ ಹತ್ರನೇ ಇದೆ, ಸ್ವಲ್ಪ ದಿನ ಆದಮೇಲೆ ಕರ್ಕೊಂಡು ಬರ್ತಾರೆ ಕ್ಯಾಂಪ್ಗೆ ಅಂತ ಹೇಳಿದ್ರು.
ಏನು ಮಾಡಲ್ಲ.
ನಾನು ಈ ಆನೆ ಯಾವುದು ಅಂತ ಕೇಳಿದಾಗ ಅವ್ರು ಹೇಳಿದ್ರು ಅಯ್ಯಪ್ಪ ಆನೆ ಅಂತ.
ಯಾವ್ದನ ಇದು?
ಈಗೆಲ್ಲ ಆನೆ ಕರ್ಕೊಂಡು ಬಂದು ಇವಾಗೆಲ್ಲ ಫುಡ್ಗೆ ರೆಡಿ ಮಾಡ್ಕೋತಾ ಇದ್ದಾರೆ.
ಅಯ್ಯಪ್ಪ.
ಒಣ ಹುಲ್ಲು ಮತ್ತು ಭತ್ತ ಬೆಲ್ಲ ಎಲ್ಲ ಹಾಕಿ ಕುಸ್ರಿ ರೆಡಿ ಮಾಡಿ ಕೊಡ್ತಾರೆ.
ಇನ್ನೇನು ಅವರು ಎಲ್ಲ ಕುಸ್ರಿ ಕೊಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ರು. ನಾನು ಕೇಳಿದೆ, ನಾವು ಫುಡ್ ಕೊಡ್ಬೋದಾ ಅಂತ. ಅವು ಕೊಡ್ಬೋದು ಸ್ವಾಮಿ, 50 ರೂಪಾಯಿ ಚಾರ್ಜ್ ಆಗುತ್ತೆ ಅಂದರು. ಕೊಡಿ ಆಯಿತು ಅಂತ ಇಸ್ಕೊಂಡು ಕೊಡೋಣ ಅಂತಂದರೆ ಅಯ್ಯಪ್ಪನಿಗೆ ಆಗಲೇ ತುಂಬ ಹೊಟ್ಟೆ ಹಸುವಾಗ್ಬಿಟ್ಟಿದೆ.
ಓಹೋ, ಬಂದ್ಬಿಟ್ಟ ಆಗ್ಲೇ ಊಟಕ್ಕೆ.
ಅವನೇ ಮುಂದೆ ಬಂದ್ಬಿಟ್ಟು ಆ ಹುಲ್ಲನ್ನೇ ತಗೊಂಡು ತಿನ್ನೋಕ್ಕೆ ಶುರು ಮಾಡ್ಬಿಟ್ಟ ಅವನು. ಯಾಕಂದರೆ ಇಲ್ಲಿ ಕ್ಯಾಂಪಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ಅವರು ಕಾಡಿಗೆ ಬಿಟ್ಬಿಡ್ತಾರೆ.
ಅಯ್ಯಪ್ಪ ಆನೆ ನೋಡ್ಕೊಂಡು
ಮತ್ತೆ ಏನಿದ್ರು ಬೆಳಗ್ಗೆನೇ ಹೋಗಿ ಕರ್ಕೊಂಡು ಬರೋದವರು. ಸೊ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಅವರು ಇಲ್ಲಿ ಕ್ಯಾಂಪಿಗೆ ಬರೋರಿಗೆಲ್ಲ ನೋಡೋದಕ್ಕೆ ಅವಕಾಶ ಇರುತ್ತೆ. ಆ ಸಾಯಂಕಾಲದ ಮೇಲೆ ನೀರು ಕುಡಿಸಿ ಅವರು ಕಾಡಿಗೆ ಬಿಟ್ಬಿಟ್ಟು ಬರ್ತಾರೆ. ಸೊ ಬೆಳಿಗ್ಗೆ ಹೋಗಿ ಕರ್ಕೊಂಬರ್ತಾರೆ. ನೋಡಿ, ಫುಡ್ ಕೊಟ್ಟರೆ ಎಷ್ಟು ಚೆನ್ನಾಗಿ ಇಟ್ಕೊಂಡು ಅವನು ತಿಂತಾನೆ. ಯಾಕಂದರೆ ಈಗ ಅವನಿಗೆ 10 kg ಅವನಿಗೆ ಡೈಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ರೇಷನ್ ಕೊಡ್ತಾರೆ.
ತಗೋ ತಗೋ ನಿಮಿಷ. ಹಾ ಕೊಡಿ ಈಗ
ಅದರಲ್ಲಿ ಅವನಿಗೆ ಇಷ್ಟವಾಗಿರೋ ಬೆಲ್ಲ ಇರುತ್ತೆ. ಬೆಲ್ಲ ಇರೋವರೆಗೂ ತುಂಬ ಚೆನ್ನಾಗಿ ತಿಂತಾರೆ ಅವರು. ನೋಡ್ತೀರಿ ಈಗ ನೋಡು, ಮಕ್ಕಳು ಕೊಟ್ಟರು ಅದನ್ನು ಎಷ್ಟು ಚೆನ್ನಾಗಿ ಎತ್ಕೊಂಡು ತಿಂತಾನೆ.
ಇನ್ನೊಂದು ಇಸ್ಕೊ, ನೀನು ಇಸ್ಕೊ.
ತುಂಬ ಸೈಲೆಂಟ್ ಆಗಿದ್ದ. ಅವನದು ಎರಡು ಕಿವಿನೂ ನೋಡ್ತಿರ್ಬೋದು, ಅಂದರೆ ಅವ್ನು ಖುಷಿಯಾಗಿದ್ದಾನೆ ಅಂತ.
ಓಕೆ, ಎಷ್ಟು ವರ್ಷದ ಅಣ್ಣ ಇದು? 13 ವರ್ಷನಾ?
ದೊಡ್ಡದೆ.
13 ವರ್ಷಕ್ಕೆ ಹೆಂಗಿದೆ?
ಬಿಂಕು ಇಲ್ವಾ? ಟಂಗ್ ನೋಡೋದ್ರದ್ದು ಬಾಯಲ್ಲಿ
ಎಲ್ಲಿ ಕ್ಯಾಪ್ಚರ್ ಮಾಡಿದ್ದಣ್ಣ? ಕೂರ್ಗ್ ಸೈಡಾ ಇಲ್ಲ
ಇಲ್ಲಿದೆ, ಇಲ್ಲಿಂದ 15 ಕಿಲೋಮೀಟರ್ ಲೋಕಲ್ ಇದೆ.
ಲೋಕಲ್ ಏನಾ?
ಟಂಗ್ ಟಂಗ್ ನೋಡೋದ್ರದ್ದು.
ತುಂಬಾ ಚೆನ್ನಾಗಿದೆ ಇದು.
8 ತಿಂಗಳಾಯ್ತು ಅಷ್ಟೇ ಟ್ರೈನ್ ಆಗಿ.
ಅಂದ್ರೆ ಎಷ್ಟು ಇವಾಗ ಅದು ಹಿಡ್ಕೊಂಬಂದ್ ಕ್ಯಾಂಪ್ಗೆ ಎಷ್ಟು ದಿನ ಆಯ್ತು?
ಇಲ್ಲಿ ಡಿಸೆಂಬರ್ 15ಕ್ಕೆ ಒಂದು ವರ್ಷ ಆಗುತ್ತೆ.
ಓ, ಹಂಗಾರೆ ಈಗ ತೆಗೆದು ಎಲ್ಲ ರೆಡಿ ಮಾಡಿ ಇದು ಮಾಡಿರೋದು ನೀವು.
ಆನೆ ಮೇಲೆ ಹತ್ತಬೇಕು, ಬೇಡಿ ಬಿಚ್ಚಬೇಕು, ಆನೆ ತಗೊಂಡು ಹೋಗ್ಬೇಕು, ಪುನಃ ಬರಬೇಕು, ಬೈಟ್ ಕೆಡಬೇಕು.
ಆ ಧೈರ್ಯ ಬೇಕು
ಆನೆ ಕೆಲಸ ಗೊತ್ತಿದ್ರೆ ಮಾತ್ರ.
<laughs> ಸರ್. ಯಾವ ಸರ್ ಇದು ಆನೆ? ಇದು ಹೆಣ್ಣಾನೆ ಅಲ್ವಾ? ಹೆಸರೇನಣ್ಣ? ಶ್ರೀವಿದ್ಯಾ. ನಾ ಕ್ಯಾಪ್ಚರ್ಡ್ ಇಲ್ಲಿದೆ ಇದು. ಓಕೆ, ಇದು ವಿಜಯ. ವಿಜಯ ಎಷ್ಟಣ್ಣ ವಯಸ್ಸು? 64. ಅಂದ್ರೆ ಕ್ಯಾಂಪಲ್ಲೇ ಸುಮಾರು ವರ್ಷದಿಂದ ಇದೆ ಇದು. ದೊಡ್ಡಾನೆ, ಹಿರಿಯಾನೆ. ಓ ಸೂಪರ್. ನೀವೇ ನೋಡ್ಕೋತಿರೋದು ಅವಾಗಿಂದ? ಏ ಸೂಪರ್ ಸರ್, ನೀವು ಚೆನ್ನಾಗಿ ನೋಡ್ಕೊಂಡಿದ್ರೆ. ಅಷ್ಟು ವಯಸ್ಸಾದ್ರೂ ಚೆನ್ನಾಗಿ ಆರೋಗ್ಯವಾಗಿದೆ ಅಂದ್ರೆ ನಿಮ್ದೇ ಕೇರ್ ಇಂಪಾರ್ಟೆಂಟ್ ಅಲ್ವಾ?
ಕಾವೇರಿ.
ಪಾರ್ಥ ಪಾರ್ಥ ಊಟ ಕೇಳ್ತಾನಲ್ಲಪ್ಪ, ಚಿಕ್ಕ ಮರಿಯವನು.
ಕನ್ನಡ.
ಹಾ, ಇಲ್ಲೇ ಮರಿ ಹಾಕಿದ್ದ ಇದು? ಸಿಕ್ಕಿದ್ದ? ಅಂದ್ರೆ ಅದನ್ನ ನೀವು ಸೇವ್ ಮಾಡಿ ನೀವು ಇದು ಮಾಡ್ತಾ ಇರೋದಲ್ವಾ? ಕಾವೇರಿ ಆನೆ
ಇದು ಕಾವೇರಿ. ಪಿಂಕಿ ಅದ್ಯಾವ್ದು ಹೇಳು.
ಸಾಕಾಗಿದೆ. ಕೋಡ್ ನೋಡು, ಒಂದ್ ಮೇಲೆ ಒಂದ್ ಕೆಳಗಡೆ ಆಗ್ಬಿಡೈತೆ ಇದು.
ಬೆಳ್ದಿದಾ
ಅಜಯ, ಏನ್ ದಂತ ನೋಡಿ ಎಷ್ಟು ದೊಡ್ಡದಿದೆ ಇದು.
ಅಪ್ಪ? ಅದು ಮತ್ತೆ ಸ್ಟ್ರೇಟ್ ಆಗಲ್ವಾ?
ಹಾ, ಒಂದ್ಸರಿ ಒಂದ್ ಪೊಸಿಷನ್ ಬಂತು ಅಂದ್ರೆ ಮತ್ತೆ ಅದು ಚೇಂಜ್ ಆಗಲ್ಲ.
ಅದು 10 ಕೆಜಿ ಕೊಡೋದು.
ಓ,
ಬೆಳಿಗ್ಗೆ ಹೊತ್ತು ರಾತ್ರಿ ಮಧ್ಯಾಹ್ನ ಹೊತ್ತಾ?
ಬೆಳಗ್ಗೆ ಹೊತ್ತು, ರಾತ್ರಿ ಹೊತ್ತು. ಹೆಸರು?
ಅಣ್ಣ, ಇದು ಯಾವ್ದಣ್ಣ ಇದು? ಸಾರಥಿ. ಸಖತ್ತಾಗ
ಹುಡುಗಿಯನಲ್ವಾ?
ಹುಡುಗಪ್ಪ. ಕೋಡ್ ಎಷ್ಟು ಚೆನ್ನಾಗಿ ಕೋಡಿದೆ.
ಫೈಟಿಂಗ್ ಮಾಡ್ಬೇಕಾದ್ರೆ ಆನೆಗೆ ಬಂದು ಚುಚ್ಚಿದ್ರೆ ಅಷ್ಟೇ ಆನೆ.
ಏನ್ ಲುಕ್ ನೋಡಿ, ಟೆರರ್ ಲುಕ್ ಇದೆ.
ಅಯ್ಯೋ, ದಂತ ನೋಡಿ ಎಷ್ಟು ಚೂಪಿದೆ ಅಂತ.
ಹಾ, ಅದೇ ಸಕ್ಕ ಶೇಪ್ ಇದೆ.
ಅಪ್ಪ ಅಪ್ಪ ಅಪ್ಪ, ಕಣ್ಣಲ್ಲಿ ನೀರು ಬರ್ತೈತೆ.
ಬರುತ್ತೆ ಅದ್ರಲ್ಲಿ.
ಓ, ಅಲ್ಲಿಂದ ಬೆವರು ಬರೋದು ಅದಕ್ಕೆ.
ಎಲ್ಲಿಂದ?
ಇಲ್ಲಿಂದ ಮೂಗತ್ರ.
ರಫ್ ಇದೆ. ಹಾ ಅಣ್ಣ, ಇದ್ಯಾವ್ದಣ್ಣ ಆಣೆ ಇದು?
ಹೆಸರು ಕೇಳ.
ಶ್ರೀರಾಮ.
ಶ್ರೀರಾಮ.
ಓಕೆ. ನೋಡಿ ಹೆಂಗ್ ನಮಸ್ಕಾರ ಮಾಡಿಸ್ತಾ ಇದಾರೆ ಅವರು. Salute salute salute. ದೇವಾ
ಅಪ್ಪ, ದೇವಂದ
ಗೊತ್ತಿಲ್ಲ, ಅವರೇ ಕಟ್ ಮಾಡಿದಲ್ವ ಅಣ್ಣ ಅದು? ಏನ್ ಟ್ರೀಟ್ಮೆಂಟ್ಗೆ ಇಲ್ಲ? ಓ ಓಕೆ ಓಕೆ. ಓ, ಕಾಡಾನೆ ಜೊತೆ.
ಕಡೆ ಇರ್ಬೇಕಾರೆ ಹಂಗಿತ್ತು ಅಂತ ಅನ್ಕೋತೀನಿ.
ಈ ಕಡೆ ಆನೆ ಯಾವ್ದು ಅಣ್ಣ ಇದು? ಓ, ಮಾಸ್ತಿ. ಓ, ಅಭಿ ಅವ್ರದ್ದು. ಇಲ್ಲ, ಅಭಿ ಬರ್ಲಿಲ್ವಾ?
ನೀರ್ ಬರ್ತೈತೆ ಯಾಕೆ?
ಅಭಿ ಅಣ್ಣ ನಮಸ್ಕಾರ. ಕನ್ನಡ ಅರ್ಥ ಆಗತ್ತೆ, ಕನ್ನಡ ಮಾತಾಡ್ರ.
ಅಯ್ಯೋ
ಮಾಸ್ತಿ. ಹಾ ನೋಡಿ ಹೆಂಗ್ ನೋಡ್ತಾ ಇದ್ದಾನೆ. ಹಾಯ್ ಮಾಸ್ತಿ, ಹಲೋ. ನೋಡಿ ಮಾಸ್ತಿ ಆನೆ, ನಮ್ಮ ಅಭಿ ಅವ್ರ ಮಾವುತ. ಕನ್ನಡದ ಆನೆ, ಕನ್ನಡದ ಆಸ್ತಿ.
ಅಲ್ಲೋ.
ಯಾವ ಆನೆ ಇದು ಸರ್? ಯಾವ್ದು ಸರ್ ಇದು ಆನೆ? ಓ ಓಕೆ ಓಕೆ,
ಯಾವ್ದಂತೆ?
ಹೇಳ್ತಾರೆ ಪಾಪ ಅವ್ರು ಬಿಸಿ. ನಂಜುಂಡ ಅಂತನಾ? ಹಾ, ನಂಜುಂಡ ಅಂತೆ. ನಂಜುಂಡ. ಅಣ್ಣ, ಇದು ಹೆಸರು ಮಾಣಿಕ್ಯ.
ಮಾಣಿಕ್ಯ. ಅಪ್ಪ, ನಡೆದ್ರೆ ಮಾಣಿಕ್ಯನೇ.
ಒಂದ್ ಸ್ವಲ್ಪ ತುಂಬಾ ದೊಡ್ಡದೈತಿ ಇದು, ಚಿಕ್ಕದೆ. ಮರಿನ ಎಷ್ಟು ದೊಡ್ಡದೈತೆ ನೋಡು. ಮಾಣಿಕ್ಯ. ಉಸಿರು ನೋಡಿ ಹೆಂಗಾಡುತ್ತೆ ಇಸ್ಮೆ ಇದು. ಅಣ್ಣ, ಇದ್ರ ಹೆಸರು? ವನರಾಜ. ವನರಾಜ ಅಂತ.
ಬಾಯ್. ಯಾಕಪ್ಪ ಸುತ್ತಬಿಟ್ರೆ ತಗೊಂಡೋಗಲ್ಲ?
ನೋಡಕ್ ಚೆನ್ನಾಗಿರ್ಬೇಕಲ್ಲ, ಡೀಸೆಂಟ್ ಆಗಿರ್ಬೇಕಲ್ವ, ಅದಕ್ಕೋಸ್ಕರ. ದಸರಾಗೆ ಯಾಕೆ ತಗೊಂಡೋಗಲ್ಲ ಅಂತವಳೆ.
ಅದು ಹೋಗ್ತಾ ಇದ್ರೆ ಒಂದ್ ಕಳೆ ಬರ್ಬೇಕು ಮಗ.
ವನರಾಜ. ಅದ್ ನಡೆಯೋ ಸ್ಟೈಲ್ ಚೆನ್ನಾಗಿರ್ಬೇಕು, ಕೋಡ್ ಚೆನ್ನಾಗಿ.
ನೋಡಲ್ಲಿ ಹೆಂಗ್ ನಡೀತಾ.
ಇಲ್ಲ ಅಂತ ಕೇಳ ಇದು ಸೊಂಡ್ಲು.
Doing in camera.
ಅಪ್ಪ ಕೇಳಪ್ಪ, ಯಾಕಿಲ್ಲ?
ನೋಡಿ ಚೈನ್ ಎಳ್ಕೊಂಡು ಹೆಂಗ್ ಹೋಗುತ್ತೆ ಅದು. ಚೈನ್ ಎಳ್ಕೊಂಡು ಹೆಂಗ್ ಹೋಗುತ್ತೆ ನೋಡೋದು. ಇದು ಫೈಟ್ ಆಗ. ಇದು ಹೆಸರು ಅಣ್ಣ? ಓ, ಇಂದ್ರ. ಇಂದ್ರ ಆನೆ ಕಣ್ರ ಇದು.
ಇಂದ್ರನಾ? ಇಂದ್ರ ಬಾಯ್ಲ ನಿಮಿಷ. ಇಂದ್ರ ಏ ಒಂದೇ ಗುರು ಅದಕ್ಕೆ. ಇಂದ್ರ
ಏನೋ ಕೇಳ್ತಾವ್ ನೋಡಿ ನಿಮ್ಮ ಹತ್ರ, ಊಟ ಕೇಳ್ತಾವನೆ ಇಂದ್ರ.
ಬೈಲ್ ಬೈಲಿ ಅದ್ ಕೊಡಿಸ್ತೀನಿ ಬೈಲ್ ಕೊಡೋದ್ ಕೊಡಿಸ್ತೀನಿ. ಏ ಕೊಡು. ಕೊಡ್ಲೇ ಇಲ್ಲ.
ಅಣ್ಣ, ಈ ಆನೆ ಹೆಸರೇನು? ಸುಗ್ರೀವ. ವಾವ್, ದಸರಾ ಬಂದಿದ್ದಲ್ಲ ಸುಗ್ರೀವ, ದಸರಾ ಬಂದಿದೆ ಅವನು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಹೈಟ್ ಇದ್ದಾನೆ ನೋಡಿದ್ರ ವಿಸ್ಮಯ. ದಸರಾ ಆನೆಗೆ ಹೆಂಗಿರ್ಬೇಕು ಅಂತ, ಹೈಟ್ ಇರ್ಬೇಕು, ಕೋಡ್ ಸೂಪರ್ ಆಗಿರ್ಬೇಕು, ಲುಕ್ ಚೆನ್ನಾಗಿರ್ಬೇಕು, ಬಿಹೇವಿಯರ್ ಚೆನ್ನಾಗಿರ್ಬೇಕು.
ಕೊಂಬು ವೈಟ್ ಕಲರ್ ಇರ್ಬೇಕಾ?
ಅದು ವೈಟ್ ಪಾಲಿಶ್ ಮಾಡ್ತಾರೆ ಅವರು. ಸುಗ್ರೀವ,
ಸುಗ್ರೀವ ಒಂದ್ ಕಾಲ ಮಾತ್ರ ಚೆನ್ನಾಗಿ, ಇನ್ನೊಂದ್ ಕಾಲ
ಸುಗ್ರೀವ, ಸುಗ್ರೀವ.
ಅದು ಆನೆ ಮಾತಾಡ್ತಾ ಇಲ್ಲ.
ಹಂಗಾರೆ ಒಂದ್ ವೇಳೆ ಕಾಡಾನೆ ಸಿಕ್ಕರೆ ಫೈಟ್ ಆಗ್ಬಿಡ್ತಾವ, ನಿಮ್ಗೆ ಗೊತ್ತಾಗಲ್ಲ.
ಪಿಂಕು ಸುಗ್ರೀವ ಇಲ್ಲಿ ನೋಡು.
ಇಲ್ಲೇ ಹೋಗಿರುತ್ತೆ ಅಂತ ಏನಾದ್ರು ಒಂದು ಐಡಿಯಾ ಇರ್ತದ? ಹಾ, ಚೈನ್ದು ಎಳ್ಕೊಂಡು ಹೋಗಿರುತ್ತೆ ನೋಡ್ಕೊಂಡು. ಹಾ,
ಸುಗ್ರೀವ ಅಪ್ಪ ಅವ್ರು ಕರೆಯಕ್ಕೆ ಯಾಕೆ ಕಾಲ ಕಿವಿ ಹತ್ರ ಇಟ್ಕೊಂಡ್ರೆ?
ಇಲ್ಲೇ ಬಾ, ಕೈ ಬಿಡು ನಂದು, ಅಲ್ಲಾಡುತ್ತಿದ್ದು. ಕೈ ಬಿಡು ನಂದು. ಇದ್ರ ಚೆನ್ನಾಗಿ ಬರ್ತಾ ಇದೆ, ಇದ್ರಲ್ಲಿ ಚೆನ್ನಾಗಿ ಬರ್ತದೆ.
ಅವ್ರ ನಂಬರ್ ಇದೆಯಲ್ಲ, ಸ್ಕ್ಯಾನ್ ಮಾಡ್ಬಿಡು.
ಹಾ ಹಾ, ಕಳಿಸು ಕಳಿಸು. ಹಾ
ಪಿಂಕಿ, ನೀವು ಅಲ್ಲಿ ನಡ್ಕೊಂಡ್ರೆ ಅಲ್ಲಿಂದ ಅವ್ರು ಬರ್ತಾರೆ, ಅಲ್ಲಿಂದ ಬರ್ತಾರೆ ಅವ್ರ ಜೊತೆಗೆ ಮಾಡ್ತೀನಿ.
ಹಂಗ್ ಬನ್ನಿ.
ಮತ್ ಎರಡನ್ನ ಈ ಕಡೆ ಹೋಯ್ತು.
ಆ ಕಡೆ ಒಂದ್ ಎರಡು ಜನ ಹೋಗ್ತಾರೆ, ಈ ಕಡೆ ಒಂದ್ ಎರಡು ಜನ ಹೋಗ್ತಾರೆ.
ಅವ್ರು ಇರೋರ್ಗೂ ಭಯ ಇಲ್ಲ. ಶ್ರೀರಾಮ ಸೈಡ್ ಬರ್ರಿ. ಶ್ರೀರಾಮ ಬರ್ತಾವನೆ. Shriram, thank you so much ಅಣ್ಣ, thanks ಅಣ್ಣ.
ನಾಲ್ಕಾನೆ ಇಲ್ಲೇ.
ಆ ಸೂಪರ್ ಬಾಯ್ ಮಾಡ್ದ. ದಸರಾ ಬಂದಿತ್ತಲ್ವ ಆನೆ? ಬಂದಿಲ್ಲ. ಹಾ. ಓ, thank you Harsha.